ಸನ್ಮಾನ್ಯ ಅಧ್ಯಕ್ಷರೇ, ಈ ಸಹಕಾರ ಕ್ಷೇತ್ರ ಬಹಳ ದೊಡ್ಡದು, ಬಹಳ ಇತಿಹಾಸ ಇದೆ, ಸರ್ಕಾರಕ್ಕಿಂತ ದೊಡ್ಡದು. ಸರ್ಕಾರ ಮಾಡಕ್ಕಾಗದೇ ಇರ್ತಕ್ಕಂಥದನ್ನ ಸಹಕಾರ ಕ್ಷೇತ್ರ ಸಹಕಾರಿಗಳು ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ. ಅಧ್ಯಕ್ಷರೇ, ಈ ಭಾರತ ದೇಶದ ಪ್ರಪ್ರಥಮ ಪ್ರಧಾನಮಂತ್ರಿಗಳಾಗಿದ್ದಂಥ ಜವಾಹರ್ಲಾಲ್ ನೆಹರೂರವರು ಪಂಚವಾರ್ಷಿಕ ಯೋಜನೆಯಲ್ಲಿ ಈ ಸಹಕಾರ ಕ್ಷೇತ್ರಕ್ಕೆ ಹೆಚ್ಚು ಒತ್ತನ್ನ ಕೊಟ್ಟಂತವರು. ಅದಕ್ಕೋಸ್ಕರನೇ ನಾವು ಅವ್ರೇನ್ ಹೇಳ್ತಾರೆ, ಭಾರತ ದೇಶಕ್ಕೆ ಸಹಕಾರ ಕ್ಷೇತ್ರ ಆರ್ಥಿಕ ಹೆಬ್ಬಾಗಿಲು ಪ್ರಧಾನಮಂತ್ರಿಗಳು ಹೇಳಿರ್ತಕ್ಕಂಥದ್ದು, ಒತ್ತು ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಏನ್ ಮಾಡ್ತಾ ಇದ್ದೇವೆ ನಾವು, ನವೆಂಬರ್ 14ನೇ ದಿನ ರಾಷ್ಟ್ರದಾದ್ಯಂತ ಜವಾಹರ್ಲಾಲ್ ನೆಹರು ಅವರ ಜಯಂತ್ಯೋತ್ಸವನ ಆಚರಣೆ ಮಾಡ್ತೇವೆ. 7 ದಿನಗಳ ಕಾಲ ಆಚರಣೆ ಮಾಡ್ತೇವೆ. ಸಹಕಾರ ಕ್ಷೇತ್ರದ ಬಗ್ಗೆ ಹಾಗೂ ಹೋಗಳ ಬಗ್ಗೆ, ಚರ್ಚೆ ಬಗ್ಗೆ, ಕುಂಠಿತವಾದ ಅಭಿವೃದ್ಧಿ ಬಗ್ಗೆ ಜವಾಹರ್ಲಾಲ್ ನೆಹರು ಅವರು ಕೊಟ್ಟಿದ್ದಾರೆ ಕೊಡುಗೆ. ಶ್ರೀಮತಿ ಇಂದಿರಾ ಗಾಂಧಿ ಅವರು 1969ರಲ್ಲಿ ಬ್ಯಾಂಕ್ಗಳ ರಾಷ್ಟ್ರೀಕರಣ ಮಾಡ್ತಾರೆ. ವಾಣಿಜ್ಯ ಬ್ಯಾಂಕ್ಗಳನ್ನ ಹಳ್ಳಿಗಳಿಗೆ ಹೋಗಿ ಹಳ್ಳಿ ಅಭಿವೃದ್ಧಿ ಮಾಡಿ, ವ್ಯವಸಾಯಕ್ಕೆ ಸಾಲ ಕೊಡಿ, ಕುಟುಂಬಗಳ ಅಭಿವೃದ್ಧಿ ಮಾಡಿ ಅಂತ ಕೊಡ್ತಾರೆ. 69ನೇ ಇಸ್ವಿ ರಾಷ್ಟ್ರೀಕರಣ ಮಾಡ್ತಾರೆ. ಆದರೆ ಕೇವಲ 5 ವರ್ಷಗಳಲ್ಲಿ ವಾಣಿಜ್ಯ ಬ್ಯಾಂಕ್ಗಳು ಮತ್ತೆ ವಾಪಸ್ ಹೋಗ್ತವೆ, ಕೊಡ್ಲಿಕ್ಕೆ ಆಗಲ್ಲ ಅವ್ರ ಕೈಲಿ. ಕೃಷಿಗೆ, ವ್ಯವಸಾಯಕ್ಕೆ ಸಾಲ ಕೊಡ್ಲಿಕ್ಕೆ ಆಗೋದಿಲ್ಲ ಅವ್ರಿಗೆ, ರೈತರನ್ನ ಉಳಿಸ್ಲಿಕ್ಕೆ ಆಗೋದಿಲ್ಲ ಅವ್ರಿಗೆ, ವಾಪಸ್ ಹೋಗ್ತಾರೆ. ಮತ್ತೆ ಸಹಕಾರ ತೆಕ್ಕೆಗೆ ಸಹಕಾರ ಸಂಘಗಳು 74, 75 ನಿಮಿಷ ಮತ್ತೆ ವಾಪಸ್ ಬರ್ತವೆ ಅಧ್ಯಕ್ಷರೇ. ಅದಾದ್ಮೇಲೆ ಅಧ್ಯಕ್ಷರೇ, ಮನಮೋಹನ್ ಸಿಂಗ್ರವರು ಪ್ರಧಾನಮಂತ್ರಿಗಳಾಗಿದ್ದಂತಹ ಸಂದರ್ಭದಲ್ಲಿ ಪ್ರೊಫೆಸರ್ ಎ ವೈದ್ಯನಾಥನ್ ಅವರ ವರದಿಯನ್ನ ಜಾರಿಗೆ ತರ್ತಾರೆ. ಒಂದು ನಬಾರ್ಡು, ಒಂದು ರಾಜ್ಯ ಸರ್ಕಾರ, ನಾವು ಮೂರು ಪಾರ್ಟಿಗಳು ಒಪ್ಪಂದಕ್ಕೆ ಸಹಿ ಹಾಕಿದ್ದೇವೆ. ಆವಾಗ 600 ಚಿಲ್ಲರೆ ಕೋಟಿ ಹಣವನ್ನು ಕೇಂದ್ರ ಸರ್ಕಾರದಿಂದ ಈ ಫ್ಯಾಕ್ಸ್ಗಳಿಗೆ ಕೊಡ್ತಾರೆ, ಫ್ಯಾಕ್ಸ್ಗಳ ಅಭಿವೃದ್ಧಿಗೋಸ್ಕರ ಕೊಡ್ತಾರೆ. ಇವತ್ತು ಇಂಥ ವರದಿಯಲ್ಲಿ ಫ್ಯಾಕ್ಸ್ಗಳಿಗೆ ಯಾವ ನಾಮನಿರ್ದೇಶನವನ್ನು ಮಾಡಬಾರದು ಅಂತಕ್ಕಂಥ ಒಂದು ಕಂಡೀಷನ್ ಕೂಡ ಮಾಡಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಇದು ಮನಮೋಹನ್ ಸಿಂಗ್ ರವರ ಪ್ರಧಾನಿಗಳ ಸರ್ಕಾರದ ಒಪ್ಪಂದ ಜೊತೆ ತೀರ್ಮಾನ, ರಾಜ್ಯ ಸರ್ಕಾರದ ತೀರ್ಮಾನ. ಅವತ್ತು ಲಕ್ಷ್ಮಣ ಸವದಿ ಇದ್ರು ಅಂತ ಕಾಣ್ತದೆ. ಅವತ್ತು ನಾನು ಮಂತ್ರಿ ಆದಾಗ ಪ್ರಾರಂಭ ಆಯಿತು. 2012 ಸಂಪೂರ್ಣ ಜಾರಿ ಬಂತು. ಸನ್ಮಾನ್ಯ ಅಧ್ಯಕ್ಷರೇ, ಅದಲ್ಲದೆ ಮನಮೋಹನ್ ಸಿಂಗ್ ಅವರು 72,000 ಕೋಟಿ ಸಾಲನು ಮನ್ನಾ ಮಾಡಿದ್ದಾರೆ. ಅಭಿನಂದಿಸ್ತೇವೆ ಇದಕ್ಕೆಲ್ಲಕ್ಕೂ ಕೂಡ. ಕೇಂದ್ರ ಸರ್ಕಾರಗಳು, ನಿಮ್ಮದೇ ಆದಂತಹ ಸರ್ಕಾರಗಳು ಈ ರೀತಿ ಮಾಡಿರುವಾಗ ಈ ಸಹಕಾರ ಕ್ಷೇತ್ರದ ಚಿತ್ರಣವನ್ನು ಅಧ್ಯಕ್ಷರೇ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಅಧ್ಯಕ್ಷರೇ, ನಮ್ಮ ರಾಜ್ಯದಲ್ಲಿ 46,282 ಸಹಕಾರ ಸಂಘಗಳು ನೋಂದಣಿಯಾಗಿದ್ದಾವೆ. 40,126 ಸಹಕಾರ ಸಂಘಗಳು ಕಾರ್ಯನಿರ್ವಹಿಸುತ್ತಿವೆ. ಇವುಗಳಲ್ಲಿ 2 ಕೋಟಿ 76 ಲಕ್ಷ ಸದಸ್ಯರಿದ್ದಾರೆ. ಸಹಕಾರ 1,50,000 ಕೋಟಿ ಠೇವಣಿ ಇದೆ. 2,25,000 ಕೋಟಿ ದುಡಿಯ ಬಂಡವಾಳ ಇದೆ. ಈ ಸಹಕಾರ ಸಂಘಗಳಲ್ಲಿ 6,043 ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು, 15,560 ಹಾಲು ಉತ್ಪಾದಕರ ಸಹಕಾರ ಸಂಘಗಳು, 262 ಪಟ್ಟಣ ಸಹಕಾರ ಬ್ಯಾಂಕ್ಗಳು, 7,213 ಮಹಿಳಾ ಸಹಕಾರ ಸಂಘಗಳು, 609 ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಹಕಾರ ಸಂಘಗಳು ಸೇರಿದಂತೆ ಕ್ರೆಡಿಟ್ ಸೊಸೈಟಿಗಳು 4,500ಗಳು ಸೇರಿದಂತೆ 50 ಹೆಚ್ಚಕ್ಕೂ ವಿವಿಧ ರೀತಿಯ ಸಹಕಾರ ಸಂಘಗಳಿದ್ದಾವೆ ಅಧ್ಯಕ್ಷ. 50ಕ್ಕಿಂತ ಹೆಚ್ಚು ವಿವಿಧ ರೀತಿಯ ಸಹಕಾರ ಸಂಘಗಳು ರಾಜ್ಯದ ಸೇವೆ ಸಲ್ಲಿಸ್ತಾ ಇದ್ದಾವೆ. SC ST ಸಹಕಾರ ಸಂಘಗಳು 609 ಇದ್ದಾವೆ. ಕರ್ನಾಟಕ ಸಹಕಾರ ಸಂಘಗಳ ಅಧಿನಿಯಮ 1959 ಕರ್ನಾಟಕ ಸೌಹಾರ್ದ ಸಹಕಾರಿ ಕಾಯ್ದೆ ಅಡಿ ಸೂಕ್ತ ತಿದ್ದುಪಡಿಗಳನ್ನು ತರಲು ಸರ್ಕಾರವೇ ಶ್ರೀ ಲಕ್ಷ್ಮಣ ಸಂಗಪ್ಪ ಸವದಿ ಮಾನ್ಯ ಶಾಸಕರು ಇವರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ರಚಿಸಿದ್ದಾರೆ.
ಈಗ
ನಾನೂ ಸೇರಿದಂತೆ SR Patil, ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ SR Patil ಅವರು ಹಾಗೂ ಬೀಳಗಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಬೀಳಗಿ ಬಾಗಲಕೋಟೆ ಅರಬೈಲ್ ಶಿವರಾಮ್ ಅವರು ಮಾಜಿ ಮಂತ್ರಿಗಳು.
ಅಲ್ಲ, ಈಗ ಬಹಳಷ್ಟು ವಿವರ ತಾವೆಲ್ಲ ಕೊಡ್ತಾ ಇದ್ರಿ, ಸಂತೋಷ.
ಅಧ್ಯಕ್ಷರೇ
ಅಲ್ಲ, ನಿಮ್ಗೆ ಬಹಳಷ್ಟು ಅನುಭವ ಮತ್ತು ವಿಚಾರ ಬಹಳ ಚೆನ್ನಾಗಿ ಗೊತ್ತಿದೆ, ವಿವರ ಕೂಡ ಕೊಡ್ತಾ ಇದ್ದೀರಿ. ಈಗ ಬಿಲ್ಲಿನ ಸಮಸ್ಯೆ ಏನದು, ಅದಕ್ಕೆ ಒಂದು ಅಲ್ಲಿಗೆ ಬರ.
ಹೇಳ್ತೀನಿ ಅಧ್ಯಕ್ಷ, ಅಲ್ಲಿಗೆ ಬರ್ತೀನಿ ಅಧ್ಯಕ್ಷರೇ. ಇದೇ ನೋಡಿ ಕಮಿಟಿ ಹೇಳ್ತಾ ಇದ್ದೀನಿ, ಯಾರ್ಯಾರು ಇದೀವಿ ಅಂತ ಹೇಳಿ.
ಓಕೆ,
ಅಲ್ಲಿ ಮಾಜಿ ಮಂತ್ರಿಗಳು ಅರಬೈಲ್ ಶಿವರಾಮ್, ಕೆ ಷಡಾಕ್ಷರಿ ಅವರು ತುಮಕೂರು ಶಾಸಕರಿದ್ದಾರೆ ಅಧ್ಯಕ್ಷರೇ, ತಿಪಟೂರು ಶಾಸಕರು MN Rajendra Kumar ಇದ್ದಾರೆ, HS Ramanareddy ಅಧಿಕಾರಿ ಇದ್ದಾರೆ, ನಾಗರಾಜ ಅಧಿಕಾರಿ ಇದ್ದಾರೆ. ಈ
ಆಯ್ತು, ಈಗ ಅಲ್ಲಿ ಚರ್ಚೆ ಇದು ಮುಗಿಲಿ.
ಸಮಿತಿಯ ಮುಂದೆ ಚರ್ಚೆಗೆ ರಿಸರ್ವೇಶನ್ ಬಗ್ಗೆ ಬರಲೇ ಇಲ್ಲ. ರಾಜಣ್ಣವರು ಹೇಳಿದ್ರು ನಿಜ, ಮಹಾಸಭೆ ಚುನಾವಣೆ ವೆಚ್ಚ ಜಾಸ್ತಿ ಆಗ್ತಾ ಇದೆ, ಆನೆ ಖರ್ಚಾಗ್ತಾ ಇದೆ, ಕಡಿಮೆ ಮಾಡಿದಿರಿ, ಅಭಿನಂದಿಸ್ತೀವಿ ಅದ್ರ ಬಗ್ಗೆ. ಸುದೀರ್ಘ ಅನುಭವ ಇದೆ ನಿಮ್ಗೆ. ಇವತ್ತು ಈ ಸಂದರ್ಭದಲ್ಲಿ ಇವತ್ತೇನು ಅಂದು ಅಧ್ಯಕ್ಷರೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಡಾಕ್ಟರ್ ವರ್ಗೀಸ್ ಕುರಿಯನ್ ರವನ್ನ ಕರೆದು ಕೇಳ್ತಾರೆ, NDDB ರಾಷ್ಟ್ರೀಯ ಹೈನುಗಾರಿಕೆ ಅಧ್ಯಕ್ಷ ಆಗಬೇಕು ಅಂತ. ಅವ್ರು ಹೇಳ್ತಾರೆ, ರಾಜಕೀಯ ಹಸ್ತಕ್ಷೇಪ ಇಲ್ಲದೆ ಇದ್ದರೆ ಮಾತ್ರ ನಾನು ಅಧ್ಯಕ್ಷ ಆಗ್ತೀನಿ ಅಂತ. ಆ ಷರತ್ತಿಗೆ ಒಪ್ಪಿ ಅವ್ರನ್ನ ಅಧ್ಯಕ್ಷ ಮಾಡಿದ್ದಾರೆ. ಇವತ್ತು ರಾಷ್ಟ್ರದಾದ್ಯಂತ ಹಾಲಿನ ಹೊಳೆ ಹರಿತಾ ಇದೆ, ಹಾಲು ತುಪ್ಪ ಸಮೃದ್ಧವಾಗಿದ್ದಾರೆ ಅಂದ್ರೆ ಡಾಕ್ಟರ್ ಕುರಿಯನ್ ಅವರು. ಇಂಥ ಒಂದು ಸಂದರ್ಭದಲ್ಲೂ ಕೂಡ ಸರ್ಕಾರದ ಹಸ್ತಕ್ಷೇಪ ಇಲ್ಲದೆ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರ ಬ್ಯಾಂಕ್ 7,000 ಕೋಟಿ ಡಿಪಾಸಿಟ್ ಇದೆ, ಬೆಳಗಾಂ DCC bank 5,000 ಕೋಟಿ ಡಿಪಾಸಿಟ್ ಇದೆ, ಬಾಗಲಕೋಟೆ 3,000 ಕೋಟಿ ಡಿಪಾಸಿಟ್ ಇದೆ ಅಧ್ಯಕ್ಷರೇ. ಈ ರೀತಿ ಠೇವಣಿ ಇರ್ತಕ್ಕಂಥ 5,000 ಕೋಟಿ, 7,000 ಕೋಟಿ, 3,000 ಕೋಟಿ ಇರ್ತಕ್ಕಂಥ ಡಿಪಾಸಿಟ್ ಇರ್ತಕ್ಕಂಥ ಬ್ಯಾಂಕ್ಗಳಲ್ಲಿ 10 ಲಕ್ಷ ಇಟ್ಬಿಟ್ಟು ನಮ್ಗೆ 3 ನಾಮಿನಿ ಆಗ್ತೀವಿ ಅಂತಿರಲ್ಲ, ಸರ್ಕಾರ ನ್ಯಾಯ ಅಧ್ಯಕ್ಷರೇ. ನಮ್ಮ ರಾಜಣ್ಣವರು ಬಹಳ ಸುದೀರ್ಘ ಅನುಭವ, 40 ವರ್ಷ ಅನುಭವ. DC bank ಅಧ್ಯಕ್ಷರು ಅವರೇ, ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರು ಅವರೇ, ಇವತ್ತಿಗೂ ಇದ್ದಾರೆ. ನಾನು ಹೇಳ್ತೀನಿ, ಅವ್ರಲ್ಲೊಂದು ಬಯಸ್ತೀನಿ, ಸನ್ಮಾನ್ಯ ಸಚಿವರೇ, ತಮ್ಮಲ್ಲಿ ಒಂದು ಕೇಳ್ತೀನಿ ಅಪೀಲು. ನಿಮ್ಮ ಬ್ಯಾಂಕಲ್ಲಿ ನೀವು DC ಇಲಾಖೆ ಅಧಿಕಾರಿನ MD ಮಾಡಿದ್ದೀರಾ ಇವತ್ತು ಗಂಟ? ಇಲ್ಲ. ಅವರ ಬ್ಯಾಂಕ್ನವ್ರನ್ನೇ ಪ್ರಮೋಷನ್ ಕೊಟ್ಟು ವ್ಯವಸ್ಥಾಪಕ ನಿರ್ದೇಶನ ಮಾಡ್ಕೊಂಡಿದ್ದೀರಿ. ಆಯ್ತು, ಇದೇ ST Somashekar ಇಲ್ಲ ಅವರೇ 10 ಲಕ್ಷ ತಗೊಳ್ಳಿ ಅಂದಾಗ ಬ್ಯಾಂಕ್ ಶೇರ್ ತಗೊಂಡಿದ್ದೀರಾ? ಇವತ್ತು ಗಂಟ 10 ಲಕ್ಷ ಶೇರ್ ನೀವು ತಗೊಂಡಿಲ್ಲ. ನೀವೇ ತಗೊಂಡಿಲ್ಲ ಇರುವಾಗ ನೀವೇ ಸಹಕಾರ ಮಂತ್ರಿಗಳು ಎಲ್ಲದಕ್ಕೂ 10 ಲಕ್ಷ ಕೊಟ್ಟು ನಾಮಿನೇಷನ್ ಆಗ್ತಕ್ಕಂಥದ್ದು ನೀವೆಲ್ಲ ಆಗ್ತಾ ಇರೋದು ಗೊತ್ತು ನಮಗೆ, ಯಾರು ಹಾಕಿಸ್ತಾ ಇದ್ದಾರೆ ಅಂತೇಳಿ ಹೇಳ್ತೀನಿ ಆಮೇಲೆ ಅದನ್ನು ಅಧ್ಯಕ್ಷರೇ. ಈ ರೀತಿ ಒಬ್ಬರ ಕಣ್ಣಿಗೆ ಬೆಣ್ಣೆ, ಒಬ್ಬರ ಕಣ್ಣು ಸುಣ್ಣ ಅಧ್ಯಕ್ಷ ಗೊತ್ತಾಗಲಿ ಅಧ್ಯಕ್ಷರೇ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.